ಅದು ಖರ್ಚು ಪ್ರಶ್ನೆ ನಾವು ಯೋಚನೆ ಮಾಡಲ್ಲ.
ಹಾಂ, ಖರ್ಚು ಎಷ್ಟೇ ಆಗ್ಬೋದು?
ನಮ್ಮನ್ನ ನಮ್ಮೆಲ್ಲ ನಮ್ಮನ್ನ ನೋಡೋದಕ್ಕೆ, ನಮ್ಮ ಬಸಪ್ಪರ್ ನೋಡೋದಕ್ಕೆ, ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಇಷ್ಟು ಜನ ಬಂದವ್ರ, ಅವರೊಂದು ಸಂತೋಷ.
ಹಾಂ,
ನೀವು ನಾವು ಖರ್ಚಿಗಿಂತ ನಾವು ಖರ್ಚು ಯೋಚನೆ ಮಾಡಲ್ಲ, ನಮ್ಮೊಂದು ಖುಷಿ. ಸರ್ ಇವ್ರು ನಡ್ಕೊಳ್ಳಿ ಸರ್, ಇವರೇ ಓನರ್.
ಇರಿ ಇರಿ, ಸ್ಮೈಲ್ ಮಾಡು.
ಅವನು ವಯಸ್ಸಿಗೆ ನೋಡಿ ಸರ್, ಓನ್ ಹಿಡ್ಕೊಂಡಿರೋದು ಅವನು.
ಸರ್ ನಮಸ್ಕಾರ,
ಸಮಯ ನಮಸ್ಕಾರ ಸರ್, ಹೇಳಿ ಸಮ.
ತಮ್ಮ ಹೆಸರು?
ಶ್ರೀರಾಮಪ್ಪ ಅಂತ ಸಮ್.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚಿಕ್ಕಲ್ವಳ್ಳೆ, ಮಾಲ ಮಾಲ ಮಾಲೂರು ತಾಲೂಕು.
ಹಾಂ, ಯಾವ ತಾಲೂಕು ಬರುತ್ತೆ ಸರ್? ಎಷ್ಟು ವರ್ಷದಿಂದ ಈ ಒಂದು ತೋರ್ನಹಳ್ಳಿ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ನಮ್ಮ ತಂದೆಯವರ ಕಾಲದಿಂದ ಮಾಡ್ತಾ ಇದ್ದೀರಿ ನಾವು.
ತಂದೆಯವ್ರ ಕಾಲದಿಂದ ಬರ್ತಾ ಇದ್ದೀರಾ?
ಹಾಂ, ನಮ್ಮ ತಂದೆಯವರು ತೀರೋದ್ರು, ಹಾಂ,
ಹಾಂ, ಅವಾಗಿನಿಂದ ನೀವು ಮಾಡ್ತಾ ಇದ್ದೀರಾ?
ಆವಾಗಿಂದ ನಾವು ಮಾಡ್ಕೊಂಬರ್ತಾ ಇದ್ರಿ.
ಈಗ ದೊಡ್ಡದಾಗಿ ನೋಡ್ತೆ,
ನಾವೊಂದು ಸುಮಾರು ಒಂದು ನಮ್ಮ ತಂದೆಯವರಿಂದ ಕಾಲದಿಂದ ಮಾಡ್ಕೊಂಬರ್ತಾ ಇದ್ರಿ, ಒಂದು ಐವತ್ತು ವರ್ಷದಿಂದ.
ಐವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ರಿ.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು ಸಮ.
ಈಗ ನಿಮ್ಮ ಒಂದು ತೊಂಬೆ ನೋಡ್ತಾ ಇದೆ, ಫುಲ್ ಎಲ್ಲ ಕಂಪ್ಲೀಟಾಗಿ ಒಂದು ಕಲರ್ಫುಲ್ ಆಗಿದೆ, ಮತ್ತು ಅಷ್ಟೇ ಸುಂದರ.
ಹಾಂ, ಅದೆಲ್ಲ ನಿಮ್ಮಂಥವ್ರ ಆಶೀರ್ವಾದ. ನಮ್ಮನ್ನ ನೋಡಿ ಇನ್ನೂ ಸ್ವಲ್ಪ ಜನ ಕಟ್ಟಬೇಕು, ಇನ್ನೂ ಯುವಕರು ದೊಡ್ಡವ್ರು ಆಗ್ಬೇಕು.
ಹಾಂ, ಅಲ್ಲ, ನಿಮ್ಮ ಒಂದು ಪ್ರೀತಿ, hallikar ಮೇಲೆ ಇರ್ತಕ್ಕಂಥ ಪ್ರೀತಿ.
ಹೌದೌದು ಸಮ.
ಎಷ್ಟು ಜೊತೆ ತೊಗೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಸಮ ನಾವು ಎಂಟು ಜೊತೆ ಹಾಕಿದ್ದೀರಿ, ಎಂಟು ಜೊತೆ ಹಾಕಿದ್ದೀರಿ.
ಎಂಟು ಜೊತೆ ಹಾಕಿದ್ದೀರಾ?
ಅದರಲ್ಲಿ ಅದರಲ್ಲೇ ನಾಲ್ಕು ಈಗ ಮಾ ಐದು ಜೊತೆ ಮಾರಿದ್ರೆ, ಆಮೇಲೆ ಈ ಜಾತ್ರೆನಾಗೆ ಇನ್ನೂ ಒಂದು ಜೊತೆ ತಗೊಂಡಿದ್ರಿ.
ಹೈಯೆಸ್ಟು? ಹಾಂ ಹಾಂ,
ಈಗ ತಗೊಂಡಿದ್ರೆ
ತಗೊಂಡ್ರಾ? ಈಗ ಮಾರಾಟ ಮಾಡಿದ್ರಲ್ಲ, ಒಳ್ಳೆ ಪ್ರಾಫಿಟ್ ಆಯ್ತಾ?
ಪರವಾಗಿಲ್ಲ, ಪರವಾಗಿಲ್ಲ, ವ್ಯಾಪಾರ ನಡೀತದೆ.
ಪರವಾಗಿಲ್ವಾ? ಈಗ ನಿಮ್ಮ ಮನೆ?
ಜಾತ್ರೆನಾಗ ಒಳ್ಳೆ ಅನುಕೂಲ ಮಾಡವ್ರೆ.
ಹಾಂ,
ಕರೆಂಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಊಟ ಅಂತೂ ಹೇಳೋಂಗೆ ಇಲ್ಲ, ಅಷ್ಟೊಂದು ಅದ್ಭುತವಾಗಿ ನಡೀತದೆ ಊಟ.
ಹ್ಞೂ, ಹಾಂ.
ತುಂಬಾ ಅನುಕೂಲ ಮಾಡವ್ರೆ ಸರಿ. ನಮ್ಮ
ಈಗ ನೀವೇನಾದ್ರೂ ಇಲ್ಲಿಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ಏನಾದ್ರೂ ಒಂದು ಅನ್ನದಾಸೋಹ ಆ ಥರ ಏನಾದ್ರು ಮಾಡಿದ್ದೀರಾ?
ಆ ಸಮಯ ಅನ್ನದಾನ ಐತೆ.
ಹಾಂ,
ಮೆರವಣಿಗೆ ಮುಗಿಸ್ಕೊಂಡು ಬಂದ ತಕ್ಷಣ ಅನ್ನದಾನ.
ಇವತ್ತು ಮೆರವಣಿಗೆ ಇದೆಯಾ ನಿಮ್ಮದು?
ಹೌದು, ಇವತ್ತು ನಮ್ಮದು ಮೆರವಣಿಗೆ.
ಇವರೆಲ್ಲ ನಿಮ್ಮ ಮನೆಯವರಾ?
ಹಾ, ಇವರೆಲ್ಲ ನಮ್ಮ ಕುಟುಂಬದವರು ಎಲ್ಲ.
ಹಾಂ,
ಇವರೆಲ್ಲ ಒಂಚೂರು ಆ ಕಡೆ,
ಇವರೆಲ್ಲ ನಿಮ್ಮ ಕುಟುಂಬದವರಾ?
ಇವರೆಲ್ಲ ನಮ್ಮ ಕುಟುಂಬದವರು ಸಮಯ ಇದು.
ಇವತ್ತು ಮೆರವಣಿಗೆಗೆ ಅಂತ ಬಂದಿದ್ದಾರಾ?
ಹೌದೌದು, ಇವರೆಲ್ಲ ನಮ್ಮ ಸ್ನೇಹಿತರು.
ಇಲ್ಲಿ ಇವರೆಲ್ಲ ನಿಮ್ಮ ಸ್ನೇಹಿತರು? ಹಾಂ, ಸುಮ್ ಆ ಕಡೆ ಎಲ್ಲ ಇದ್ದಾರಾ?
ಇನ್ನೂ ಇನ್ನೂ ಆ ಕಡೆ ಎಲ್ಲ ಅವ್ರೆ. ನಾವಂದ್ರೆ ಅಷ್ಟೊಂದು ಮಡ್ಕೊಂಡವ್ರೆ ಮಡ್ಕೊಂಡವ್ರೆ ಇವರು.
ಪ್ರೀತಿ, ಆ ಒಂದು ಪ್ರೀತಿ ಅಭಿಮಾನ.
ಇವರೆಲ್ಲ ನಮ್ಮ ಸ್ನೇಹಿತರು.
ಹೌದಾ? ಓಕೆ, ಈಗ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಎತ್ತುಗಳನ್ನ ನಮಗೆ ಪರಿಚಯ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ ಸುಮ್ಮನೆ, ಮಾಡ್ಕೊಡ್ತೀವಿ.
ಈಗ ಮೊದಲನೇದಾಗಿ ಇದಕ್ಕೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಆರಲ್ಲು, ಆರಲ್ಲು, ಇದು ಆರಲ್ಲು.
ಹಾಂ, ಆರಲ್ಲ. ನಿಮ್ಮ ಹತ್ರ ಏನು ಗೇಮ್ ಎತ್ತುಗಳ ಇಲ್ಲ ಶೋಕಿ ಎತ್ತುಗಳ ಸರ್ ಇರೋದು?
ಎಲ್ಲ ಶೋಕಿ ಎತ್ತುಗಳು, ಎಲ್ಲ ಶೋಕಿ, ಎಲ್ಲ hallikar.
ಶೋಕಿ ಎತ್ತುಗಳು. ಈಗ ನೀವು ವ್ಯವಸಾಯ ಎಲ್ಲ ಮಾಡ್ತಾ ಇದ್ದೀರಾ?
ವ್ಯವಸಾಯನೂ ಮಾಡಿದಿರಿ ಸುಮ್ಮ ಇದ್ರಲ್ಲಿ. ಈ ಸಾರಿ ಐವತ್ತು ಮೂಟೆ ರಾಗಿ ಬೆಳೆದಿದ್ದೀರಿ.
ಹಾಂ, ವ್ಯವಸಾಯನ ಮಾ ಐವತ್ತು ಮೂಟೆ ರಾಗಿ.
ಹೌದು, hallikar ನಾವು ಟ್ಯಾಕ್ಟ್ರಿನಾಗ ಉಳ್ಳಲ್ಲ, ಇದರಲ್ಲೇ ಉಳ್ಳೋದು.
ಹಾಂ, ಇದರಲ್ಲೇ ಒಳ್ಳೆ ಉಳುಮೆ ಮಾಡ್ತೀರಾ?
ಶೋಕಿ ಈ ಕಡೆ ಶೋಕಿ, ಈ ಕಡೆ ಉಳುವೆ, ಎರಡೂ ಮಾಡ್ತೀವಿ ನಾವು.
ಶೋಕಿ ಜಾಸ್ತಿ ಎರಡೂ. ಈಗ ಚೆನ್ನಾಗಿ ಸಾಕಿದ್ದೀರಾ.
ಚೆನ್ನಾಗಿ ಸಾಕಿದ್ರಿ
ಈಗ ಇದಕ್ಕೆ ರೇಟ್ ಏನು ಕಟ್ತಾ ಇದ್ದೀರಾ ಸರ್?
ಸಮಯ. ಇದು ಐದು ಲಕ್ಷ ಹೇಳ್ತಾ ಇದ್ರೆ ಏನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಬಂದರೆ ಕೊಟ್ಬಿಡ್ತೀರಿ, ಕೊಡ್ತೀರಿ ಕೊಡ್ತೀರಿ
ಹಾಂ, ಹಿಂದೆ ಮುಂದೆ ಬಂದರೆ ಕೊಡ್ತೀರಾ? ಇನ್ನು ಈ ಕಡೆ ಪಕ್ಕದಲ್ಲಿ ನೋಡೋಣ, ಇದಕ್ಕೆ ಏನೆಲ್ಲಾಗಿದೆ?
ಸಮಯ. ಇದು ಒಂದು ಎರಡೆರಡಲ್ಲ, ಇದು ಎರಡೆರಡಲ್ಲು ವ್ಯವಸಾಯ ಮಾಡವೆ ಇವು, ವ್ಯವಸಾಯ ಮಾಡವೆ ಎರಡೆರಡಲ್ಲು.
ಎರಡೆರಡಲ್ಲ? ಹಾಂ, ವ್ಯವಸಾಯ ಮಾಡಿದ್ಯಾ? ಹಾಂ, ಈಗ ನೀವು ಇಷ್ಟೆಲ್ಲ ಖರ್ಚು ಮಾಡಿ ಮಾಡ್ತಾ ಇದ್ದೀರಲ್ಲ, ನಿಮಗೆ ಇದರಲ್ಲಿ ಲಾ
ಇದರಲ್ಲಿ ನಮ್ಮ ಖರ್ಚಿಗಿಂತ ಮುಖ್ಯವಾಗಿ ಈ hallikar ಮೇಲೆ ನಮ್ಗೆ ವಿಶ್ವಾಸ ಜಾಸ್ತಿ.
ಹಾಂ ಪ್ರೀತಿ, ಹಾಂ,
ಖರ್ಚಕ್ಕಿಂತ ಖರ್ಚದು ಎಷ್ಟೇ ಆಗಲಿ ಇದ್ರ ಮೇಲೆ ವಿಶ್ವಾಸ ಜಾಸ್ತಿ ನಮ್ಗೆ.
ವಿಶ್ವಾಸದಿಂದ ಒಂದು ಪ್ರೀತಿ.
ನಮ್ಮ ತಂದೆಯವರ ಕಾಲದಿಂದನೂ ಇದನ್ನ ಬೆಳೆಸ್ಕೊಂಡು ಬಂದಿರೋದು ನಾವು.
ಈಗ ಇದಕ್ಕೆ ಏನು ಬೆಲೆ ಕಟ್ತಾ ಇದ್ದೀರಾ ಗೌಡ್ರ?
ಇದು ಎರಡೂವರೆ ಲಕ್ಷ ಹೇಳಿದ್ರಿ, ಇನ್ನ ಅಲ್ಲಿಲ್ಲ.
ಎರಡು.
ಇದು ಎರಡೂವರೆ ಲಕ್ಷ ಹೇಳಿದ್ರಿ.
ಹಾಂ,
ಏನೋ ವ್ಯಾಪಾರ ಕೂತ್ಕೊಂಡ್ರೆ ಹಿಂದೆ ಮುಂದೆ ಕೊಟ್ಬಿಟ್ಟು.
ಹಿಂದೆ ಮುಂದೆ ನೋಡ್ಕೊಂಡು ಇದು ಮಾಡ್ತೀರಾ. ಬನ್ನಿ, ಈಗ ನಿಮ್ಮ ಇದರಲ್ಲಿ ದೊಡ್ಡದ್ದು ಹಿಂದ್ಗಡೆ ನೋಡ್ತಾ ಇದ್ದೀನಿ.
ನಾ ದೊಡ್ಡ ಸಮಾಜ ಮೂರು ವರ್ಷದಿಂದ ನಮ್ಮ ಮನೇಲಿ ಸಾಕೊಂಡಿದ್ದೀರಿ ನಾವು ಇದನ್ನ.
ಹಾಂ,
ಮಕ್ಕಳು ಮಕ್ಕಳಾದ್ರೂ ಮಕ್ಕಳಾದ್ರೂ ಹೇಳಿದ ಮತ್ತೆ ಕೇಳಲ್ಲ.
ಮಕ್ಕಳ. ಹಾಂ
ಈ ನಮ್ಮ ಕೈವು ಮಕ್ಕಳಕ್ಕಿಂತ ಗುಣ ಜಾಸ್ತಿ ಇವು.
ಹಾಂ, ಅಂದರೆ ಒಂದು ಪ್ರೀತಿ ನಿಮ್ಮೆಲ್ಲ ಮೂರು ವರ್ಷದಿಂದ.
ಮೂರು ವರ್ಷದಿಂದ ನಮ್ಮ ಮನೇಲವೆ ಸರ್ ಇದು. ಹೌದೌದು, ಸಾಕಿದ್ರಿ.
ಈಗ ನೀವು ಇದನ್ನು ಮಾರಾಟ ಮಾಡಬೇಕು ಅಂದ್ಕೊಂಡಿದ್ರಲ್ಲ, ನಿಮ್ಮಲ್ಲೇ ಇಟ್ಕೋತೀರಾ?
ಇದು ಮಾರ್ಬೇಕಂತ ಏನ್ ಬಂದಿಲ್ಲ, ಇವು ಇಲ್ಲಿ ಶೋಕಿಗೆ ಬಂದಿರೋದು ನಾವು.
ಹಾಂ ಹಾಂ,
ಕೇಳ್ತಾವ್ರೆ, ಆಗ್ಲೇ ಇದು ಕೇಳ್ತಾವ್ರೆ.
ಎಷ್ಟು
ನಾವು ಇವು ಕೊಡೋದಕ್ಕೆ ಇಷ್ಟ ಇಲ್ಲ.
ಈಗ ಬೆಲೆ ಅಂದರೆ ಎಷ್ಟು ಕಟ್ಬೋದು ನೀವು ಇದಕ್ಕೆ?
ನಾವು ಬೆಲೆ ಅಂದ್ರೆ ಇವು ನಮ್ಗೆ ಅಸಲಾಗಿರೋದು ಆರೂವರೆ ಲಕ್ಷ ಸಮಯ ಇದಕ್ಕ, ಆರೂವರೆ ಲಕ್ಷ ಆಲ್ರೆಡಿ ನನ್ನಿಂದ ಕೇಳ್ತಾವ್ರೆ, ನಾವಿನ್ನ ಕೊಡ್ತಾ ಇಲ್ಲ.
ಆರೂವರೆ ಲಕ್ಷ. ಹಾಂ, ನಿಮ್ಗೆ ಕೊಡೋ ಮನಸ್ಸು ಇಲ್ಲ.
ಕೊಡೋ ಮನ್ಸು ಇಲ್ಲ, ಯಾಕಂದ್ರೆ ಮೂರು ವರ್ಷದಿಂದ ಸಾಕಿದಿರಿ, ಮಕ್ಕಳಕ್ಕಿಂತ ಹೆಚ್ಚಿಗವೆ.
ಹಾಂ, ಮಕ್ಕಳಿಗಿಂತ ಹೆಚ್ಚಾಗಿ.
ಹೌದೌದು.
ಇದು ಕಡೆನಾ ಇದು?
ಹಾ, ಕಡೆಯಲ್ಲ ಇವು
ಎಲ್ಲ ಚೆನ್ನಾಗಿ ಉಳುಮೆ ಎಲ್ಲ ಮಾಡಿಸಿದ್ದೀರಾ?
ಉಳುಮೆ ಮಾಡಿದರೆ ತುಂಬಾ ಒಳ್ಳೆ ಗುಣ ಸಮಯ ಇದು.
ಹಾಂ ಹಾಂ ಹಾಂ
ಇದ್ರ ಗುಣ ನೋಡಿ, ಈ ತರ ಗಲಾಟೆ ಜಾತ್ರೆ ನಡೀತದೆ ನೋಡಿ.
ಹಾಂ
ಇದು ಅಕ್ಕ ಹಿಂಗ್ ಹಾಕಿ ಬಿಟ್ಬಿಟ್ಟು ಹೊರಟ್ಬಿಟ್ರೆ ನಾವು ಬರೋವರೆಗೂ ಪಕ್ಕಕ್ಕೆ ಹೋಗಲ್ಲ ಓರಿ ಇದು.
ಹಾಂ ಹಾಂ ಅಂದರೆ ಅಷ್ಟು ಒಂದು ಸೈಲೆಂಟು,
ನಾವು ಬರೋವರೆಗೂ ಪಕ್ಕಕ್ಕೆ ಹೋಗಲ್ಲ, ನಾವು ಕರೆದ್ರೆ ಬರ್ತೈತೆ.
ಕರೆದ್ರೆ ಬರುತ್ತೆ. ಆ ಥರ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು
ಆ ತರ ಪಿಸ್ ವಿಶ್ವಾಸ ಮಾಡ್ಕೊಂಡೈತೆ.
ಬನ್ನಿ. ಹಾಗೆ ಇವರು ನಿಮ್ಮ ಮನೆಯವರ?
ನಮ್ಮ ತಮ್ಮನಂತೆ
ಹಾಂ, ಇವರ ನಿಮ್ಮ ಇವರ ತಮ್ಮವರಾ?
ನಮ್ಮ ತಮ್ಮ ಇವರು, ಹಾ ಇವರು ಅವ್ರ ಮನೆಯವರು.
ಹಾಂ, ಅವ್ರ ಮನೆಯವರಾ? ಈಗ ಮೇಡಮ್ ಅವರು ಎಲ್ಲ ಚೆನ್ನಾಗಿ ಎಲ್ಲ ನೋಡ್ಕೋತಾರೆ, ಅವ್ರಿಗೂ ಏನೂ ಮಾಡಲ್ಲ.
ಎಲ್ಲ ಎಲ್ಲ ನಾವಿಲ್ಲ ಅಂದ್ರು ಎಲ್ಲ ಅವರೇ ನೋಡೋದು.
ಈಗ ಅವರೇ ನೋಡ್ಕೋತಾರೆ.
ನೋಡಿ ಓರಿ ಹಿಡ್ಕೊಂಡವ್ರ ಪಕ್ಕಪ್ಪ ಓರಿ ಹಿಡ್ಕೊಂಡಿರೋದು ನೋಡು ಅವ್ರೆ.
ಅದಕ್ಕೆ ಕೇಳ್ತಾರೆ, ಅದಕ್ಕೆ ಅದಕ್ಕೆ ಕೇಳ್ತಾ ಇದ್ದೀನಿ. ಹೆಣ್ಮಕ್ಳು ಹಿಡ್ಕೊಂಡ್ರು
ಓರಿ ಹಿಡಿಯೋದು ಅವ್ರೆ. ಅವಕ್ಕೆ ಏನೇನು ತಿಂಡಿ ಕೊಡ್ಬೇಕು, ಬಿಡೋದು ಕಟ್ಟೋದು, ಗಂಡಸ್ರೇ ಇರ್ಬೇಕು ಅಂತ ಏನಿಲ್ಲ.
ಹಾಂ ಎಲ್ಲ ಅವರೇ ಮಾಡ್ತಾರೆ.
ನೋಡು ಓರಿ ಹಿಡ್ಕೊಂಡವ್ರು.
ಹೆಣ್ಮಕ್ಳು
ಇಲ್ಲಿ ಬಾಮ್ಮ, ಇಲ್ಲಿಕ್ ಬಾ, ಇಲ್ಲಿಕ್ ಬಾ, ಬಿಡು ನೀನು, ಬಿಟ್ಬಿಟ್ಟು ನೀನು ಇಲ್ಲಿ ಹಿಡ್ಕೊ. ಹಾ ಅವರೇ ಓರಿ ಹಿಡ್ಕೊಳ್ಳೋದು ಅವ್ರೆ. ತಿರ್ಕಮ್ಮ ಹಿಂಗ್ ಬಾಮ್ಮ, ಎರಡು ಸೆಂಟರ್
ಈಗೆಲ್ಲ ಏನು ಅಂತಂದರೆ ದೊಡ್ಡ ಎತ್ತುಗಳನ್ನ ಮೇಂಟೈನ್ ಮಾಡಬೇಕು ಅಂದರೆ ಗಂಡು ಮಕ್ಕಳು ಬೇಕು.
ಸಮ.
ಹಾಂ
ದೊಡ್ಡೆತ್ತು ಮೇಂಟೈನ್ ಮಾಡೋದಕ್ಕಿಂತ ಮುಖ್ಯವಾಗಿ ಆ ಯಮ್ಮನು
ಹಾಂ ಪ್ರೀತಿ.
ಓರಿ ಓರಿ ಇಲ್ಲ ಅಂದ್ರೆ ಯಾಕೆ ತಕೊಂಬಂದಿಲ್ಲ ಅಂತೇಳ.
ಹಾಂ ಹಾಂ
ಅದಕ್ಕೆ ಈ ಅಮ್ಮನಿಂದಾನೇ ಈ ಓರಿ ಇಟ್ಕೊಂಡಿರೋದು ಮೂರು ವರ್ಷದಿಂದ ಅವರಿಂದಾನೆ.
ಹಾಂ ಅವರಿಂದ ಇಟ್ಕೊಂಡಿದ್ದೀರ. ಓಕೆ, ಬನ್ನಿ ಬೇರೆ ತೋರಿಸಿ.
ಅಣ್ಣವ್ರು ಇವರು.
ಆದರೆ ನಿಮ್ಮ ಬ್ರದರು, ಏ ನಿಮ್ಮದು ಕೂಡು ಕುಟುಂಬ.
ಹೌದು, ನಮ್ದು ಒಟ್ಟು ಕುಟುಂಬ ಸಮಯ ನಮ್ದು.
ಹಾಂ
ಇವರು ಅದೇ ನೋಡಿ, ಇಲ್ಲವನ ಹುಡುಗನು ಇಲ್ಲವನಲ್ಲ, ಇಷ್ಟು ಹುಡುಗನಿಂದ ವ್ಯವಸಾಯ ಮಾಡಿರೋದು ಇವರು.
ಹಾಂ ಹಾಂ ಅಂದರೆ ಈಗ ಒಂದು ಪರಂಪರೆ ಅಂತಲೇ ಹೇಳ್ಬೋದಾ ನಿಮ್ಮದು?
ಇವರು ನಮ್ಮ ತಾತ ಮುತ್ತಾತ ಕಾಲದಿಂದ ಬೆಳ್ಕೊಂಡು ಬಂದಿರೋದು ಸಮಯ ನೋಡಿ.
ಈಗ ನಿಮ್ಮ ಹುಡುಗನಿಗೂ ಬಂದಿದೆ.
ಈಗ ನೋಡಿ, ಶಾಲು ಹಾಕಿ ನೋಡಿ, ಅವ್ನು ಓರಿ ಇಲ್ಲ ಅಂದ್ರೆ ಇಸ್ಕಲ್ಕ್ ಹೋಗಿಲ್ಲ.
ಹಾಂ,
ಯಾಕಂದ್ರೆ ನಾನು ಓರಿ ಸಾಕ್ಬೇಕು ಅಂತ, ಇನ್ನ ಸ್ವಲ್ಪ ಓದಪ್ಪ ಅಂತ ಹೇಳಿ ನಾವು ಸ್ಕೂಲ್ ಕಳಿಸ್ತಾ ಇದೀರಿ ಅವನ್ನ.
ಓದಿಸಿ, ಅದ್ರ ಜೊತೆಗೆ ಇದ್ರ ಮೇಲೂ ಒಂದು ಪ್ರೀತಿನ ಬೆಳೆಸಿ.
ಹೌದೌದು ಹೌದು.
ಬನ್ನಿ ಗೌಡ್ರ, ಇದನ್ನು ತೋರಿಸಿ. ಈಗ ಇದೇನಲ್ಲಾಗಿದೆ?
ಸಮಯ ಇದು ಎರಡೆರಡಲ್ಲ, ಎರಡು ಎರಡೆರಡಲ್ಲ ಇದು.
ಎರಡೆರಡಲ್ಲ? ಹಾಂ, ನಾಲ್ಕೂವರೆ ಲಕ್ಷ ನೀವು ಕೊಟ್ಬಿಟ್ಟು ತೊಗೊಂಡು ಬಂದಿದ್ದೀರಾ?
ಇದು ನಾಲ್ಕೂವರೆ ಲಕ್ಷ ನಾವು ಕೊಟ್ಟು ತಂದಿರೋದು. ಹೌದೌದು, ನಾಲ್ಕೂವರೆ ಲಕ್ಷ ಇದು.
ಓಕೆ. ಹಾಂ,
ಏನೋ ಸ್ವಲ್ಪ ಹಿಂದೆ ಮುಂದೆ ಆದ್ರೆ ಕೊಟ್ಬಿಡ್ತೀನಿ.
ಕೊಟ್ಬಿಡ್ತೀರಾ?
ಹ್ಞೂ,
ಎಲ್ಲ ದುಡಿಮೆ ಎಲ್ಲ ಮಾಡಿಸಿದ್ದೀರಾ?
ಹೌದು.
ಮಗ
ಇವರು ನಮ್ಮ ದೊಡ್ಡ ಮಗ, ದೊಡ್ಡ ಮಗ.
ದೊಡ್ಡ ಮಗನಾ? ಹಾಂ, ಇವ್ರಿಗೂ hallikar ಮೇಲೆ ಪ್ರೀತಿ ಜಾಸ್ತಿ.
ಈ hallikar ಹಳ್ಳಿಕಾರಕ್ಕಿಂತ ಮುಖ್ಯವಾಗಿ ಇವರು ಇಷ್ಟು ಇದಾದ್ರೂ ಇಷ್ಟು ಮಾತ್ರ ಬಂದು ನಿಂತ್ಕೊಂಡವ್ರಲ್ಲ ಈ ಒಂದು ಇದರಲ್ಲಿ ಅದೊಂದು ಖುಷಿ ಸಂತೋಷ ನಮ್ಗೆ.
ಹಾಂ, ಹ್ಞೂ, ಅದಕ್ಕೆ ಇದು ಮಾಡ್ಬೇಕು. ಈಗ ಇದು ಬಿತ್ತನೆ ಊರಿನ ಏನು ನೀವು ನೀವು ನಿಮ್ಮ ಮನೇಲಿ ಮಾಡಬೇಕು ಅಂತನಾ?
ಇದು ಬಿತ್ತನೆವರಿ ಮಾಡ್ಬೇಕು ಅಂತ. ಹೌದೌದು, ಇದು ಮಂಡ್ಯನಿಂದ ತಂದಿದ್ದ ಸಮಯ ಇದು.
ಮಂಡ್ಯದಿಂದ ತಂದಿರೋದಾ? ಎಷ್ಟು ತಿಂಗಳು ಕರು ಸರ್ ಇದು?
ಹೌದು, ಇದಿನ್ನ ಅಲ್ಲಿಲ್ಲ, ಒಂಬತ್ತು ತಿಂಗಳ ಕರ ಇದು.
ಒಂಬತ್ತು ತಿಂಗಳು ಕರು.
ಇದು ಒಂಬತ್ತು ತಿಂಗಳ ಕರ.
ಈಗ ನಿಮ್ಮ ಮನೇಲೇ ಇಟ್ಕೊಂಡು ಇದನ್ನು ಸಾಕ್ತೀರಾ ಬೀಜದ?
ಇದು ಜಾತಿ ಪಾತಿ ನೋಡಿದ್ರ ಒಂಬತ್ತು ತಿಂಗಳಕ್ಕೆ ಇಷ್ಟು ಬೆಳ್ಕೊಂಡೈತೆ ಕರ ಇದು.
ಹಾಂ ಹಾಂ
ಇದು ಬಿತ್ತನೆವರೆಗೆ ಮಾಡಬೇಕು ಅಂತ ನಮ್ಮನೇಲಿ ನಮ್ಮಲ್ಲೇ ಇಟ್ಕೊಡ್ತೀರಿ ಇದನ್ನ.
ಈಗ ನಿಮ್ಮ ಮನೇಲಿ ಇದು ಮಾಡೋಣ. ಹಾಂ, ಎರಡೆರಡಲ್ಲ.
ಎರಡೆರಡಲ್ಲು ಆರೂವರೆ ಲಕ್ಷ ಇದು.
ಇದರಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಮಾಡಿದರೆ ಆರೂವರೆ ಲಕ್ಷ ಇದು.
ಹಾಂ, ಇದು ಕೊಡೋವಂಥದ್ದಾ ಇಲ್ಲ?
ಕೇಳ್ತಾವ್ರ ಕೇಳ್ತಾವ್ರ ಇನ್ನ ಕೊಟ್ಟಿಲ್ಲ.
ಹಾಂ, ಇನ್ನೂ ಕೊಟ್ಟಿಲ್ಲ,
ಇವತ್ತು ಮೆರವಣಿಗೆ ಮುಗಿಸ್ಕೊಂಡು ಕೊಡೋಣ ಅಂತ ಇಲ್ಲೇ ಕಾಯ್ತಾವ್ರ ಅವರು.
ನೋಡೋಣ ಅಂತ ಅಂದ್ಕೊಂಡಿದ್ದೀರಾ? ಈಗ ಎಲ್ಲ ನಿಮ್ಮ ಒಂದು ಚಪ್ರಕ್ಕೆ ಸುಮಾರು ಜನ ಬರ್ತಾ ಇದ್ದಾರೆ ನೋಡೋಕ್ಕೆ, ಏನು ಅನಿಸ್ತಾ ಇದೆ ನಿಮಗೆ?
ಹೌದು ಹೌದು ಸುಮ್ಮ ಅಲ್ಲ, ನಮ್ಗೆ ಅದೇ ನಮ್ಮ ಒಂದು ಸಂತೋಷ ನೋಡಿದ್ರೆ ನಮ್ಗೆ ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು,
ಖುಷಿ. ಹಾಂ, ಹಣಕ್ಕಿಂತ ಜನ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳ್ಬೋದಾ?
ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು. ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ನೀವೇ ನೋಡ್ತಾ ಇದ್ದೀವಿ ಸುಮ್ಮನೆ ಜನ ಒಂದ್ಸರಿ ನೋಡ್ರಿ ಈ ಕಡೆ.
ಹಾಂ, ಹೌದು ಹೌದು, ಸುಮಾರು ಸುಮಾರು ಜನ ಎಲ್ಲ
ಹಾ, ಎಲ್ಲ ನಮ್ಮ ಅಭಿಮಾನಿಗಳವರು.
ಎಲ್ಲ ನಿಮ್ಮ ಸ್ನೇಹಿತರೆಲ್ಲ ಬರ್ತಾ ಇದ್ದಾರೆ.
ಇವರೊಂದು ವಿಶ್ವಾಸ ನಮ್ಮ ಮೇಲೆ ಇರೋದ್ರಿಂದ ನಾವು ಇದು ಹೌದೌದು ಮೆರವಣಿಗೆ ಸರ್.
ಹ್ಞೂ, ಈ ಒಂದು ಮೆರವಣಿಗೆಗೆ ಎಷ್ಟು ಜನ ಬಂದಿದ್ದಾರೆ. ಈಗ ಇದು ಎಷ್ಟು ಒಂಟಿ ಕೂಟ ಮಾಡ್ತೀರಾ ಏನು?
ಇದು ಒಂಟೆ, ಇದು ಇದು ಕೂಟ ಮಾಡ್ಬೇಕು ಅಂತ ಇದು ಮಾರಲ್ಲ, ಕೂಟ ಮಾಡ್ಬಿಟ್ಟು ಮನೇಲಿ ಇಟ್ಕೊಬೇಕು ಅಂತ.
ಹಾಂ, ನಿಮ್ಮ ಮನೇಲೆ ಇಟ್ಕೋಬೇಕು.
ಇದು ಎರಡೆರಡು ಎರಡಲ್ಲ ಎರಡಲ್ಲ ಇದು ಕೂಟ ಮಾಡ್ಬಿಟ್ಟು ಮನೇಲಿ ಇಟ್ಕೋಬೇಕು ಅಂತ.
ಏನೆಲ್ಲಾಗಿದೆ? ಎರಡಲ್ಲ. ಇದು?
ಸುಮ್ಮನೆ ಇದು ಮಂಡ್ಯದಿಂದ ತಂದಿದ್ದೆ.
ಹಾಂ,
ಇದಕ್ಕೂ ಕೂಟ ಮಾಡ್ತೀರಿ, ಇದು ಕೊಡಲ್ಲ.
ಇದಕ್ಕೂ ಕೂಟ ಮಾಡ್ತೀರಾ?
ಇದಕ್ಕೂ ಕೂಟ ಮಾಡ್ತೀರಿ, ಕೊಡಲ್ಲ ಇದನ್ನು.
ಓಕೆ. ಇದು ಬಂದ್ಬಿಟ್ಟು ಪುಂಗನವರು ಸಾಕೊಂಡಿದ್ದೀರಾ?
ಹೌದು ಸಮಯ ಇದು
ಈಗ ನಿಮ್ಮ ಮನೆಯಲ್ಲಿ ಇದಲ್ದೇನೆ ಈಗ ಹಾಲಿನ ಹಾಲಿನ ಇದಕ್ಕೆ ಅಂತ.
ಸಮಯ ಹಾಲು ಹಸುಗಳು ಐತೆ, ಹೋರಿಗಳಿಗಂತೆ ಹಾಲು ಹಸುಗಳು, ಆಮೇಲೆ ಎಮ್ಮೆಗಳು ಮಡಗಿದ್ದೀರಿ, ನಾಲ್ಕು ಎಮ್ಮೆ ಐತೆ ಇವಕ್ಕಂತೆ.
ಹಾಂ ಹಾಂ, ಒಂಥರ ನಿಮ್ದೊಂಥರ ವ್ಯವಸಾಯದ ಕುಟುಂಬ, ಕೂಡು ಕುಟುಂಬ, ಅದ್ರ ಜೊತೆಗೆ ವ್ಯವಸಾಯ ಮಾಡ್ತಾ ಇದ್ದೀರಾ.
ಹೌದೌದೌದು, ಒಟ್ಟು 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 ಕುಟುಂಬ ನಮ್ಮದು.
ಈಗ ಇಷ್ಟೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಲ್ವಾ, ಮೇವೆಲ್ಲ ಏನೇನು ಹಾಕ್ತಿದ್ದಾರೆ ಇದಕ್ಕೆ?
ಸಮ ಮೇವು ಚಕ್ಕೆ ಬಸ, ರವೆ ಬಸ, ಜೋಳದ ನುಚ್ಚು, ರವೆ ರವೆ ಕಡಲೆ ಒಟ್ಟು, ಕರ್ಲೊಟ್ಟು, ಕಡಲೆ ಒಟ್ಟು ಕೊಡ್ತಾರೆ.
ಹಾಂ, ಹ್ಞೂ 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 ಅದೆಲ್ಲ ಹಾಕ್ತಾಯಿದ್ದೀರಾ?
ಹೌದು, ಎಲ್ಲ ಕೊಡ್ತಾರೆ.
ಈಗ ಜಾತ್ರೆಗೆ ಬರಬೇಕು ಅಂತ ಏನಾದ್ರೂ ಅದಕ್ಕೆ ಹಾಲು ಮೊಟ್ಟೆ ಅಂತ ಏನಾದರೂ ಹಾಕಿ ಮೇಂಟೈನ್ ಮಾಡ್ತೀರಾ?
ಹೌದೌದೌದು, ಇದು ನಾವು ಸಾಕ್ಬೇಕಲ್ಲ, ಅದಕ್ಕೆಲ್ಲ ರೀತಿ ನಾವು ಊಟ ಕೊಟ್ಟು ಸಾಕಿ ನಾವು ಜಾತ್ರೆಗೆ ಬರೋದು.
ಹ್ಞೂ, ಜಾತ್ರೆಗೆ ಬರೋದು. ಈಗ ಇದು ಹಿಂಗೆ ಹಿಂದೆ ಎಲ್ಲ ನೋಡ್ತಾ ಇದೆ, ದೊಡ್ಡ ದೊಡ್ಡ ಗೊಂಬೆಗಳು, ಕೀಲ್ ಕುದುರೆ ಇರ್ಬೋದು, ಮತ್ತೆ ದೊಡ್ಡ ದೊಡ್ಡ ಗೊಂಬೆಗಳೆಲ್ಲ ತರಿಸಿದ್ದೀರಾ ಮೆರವಣಿಗೆಗೆ.
ಹೌದು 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 ಸಮ, ಹೌದು ಹೌದು.
ಈಗ ನಿಮ್ಗೆ ಅದೆಲ್ಲ ಖರ್ಚು ಅನ್ಸುತ್ತಾ ಇಲ್ಲ ಖುಷಿ ಅನ್ಸುತ್ತಾ?
ನಮ್ಗೆ ಅದು ಖರ್ಚು ಪ್ರಶ್ನೆ ನಾವು ಯೋಚನೆ ಮಾಡಲ್ಲ.
ಹಾಂ, ಖರ್ಚು ಎಷ್ಟೇ ಆಗ್ಬೋದು?
ನಮ್ಮನ್ನ ನಮ್ಮೆಲ್ಲ ನಮ್ಮನ್ನ ನೋಡೋದಕ್ಕೆ, ನಮ್ಮ ಬಸಪ್ಪರ್ ನೋಡೋದಕ್ಕೆ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಇಷ್ಟು ಜನ ಬಂದವ್ರ, ಅವರೊಂದು ಸಂತೋಷ.
ಹಾಂ,
ಇವು ನಾವು ಖರ್ಚಿಗಿಂತ ನಾವು ಖರ್ಚು ಯೋಚನೆ ಮಾಡಲ್ಲ. ನಮ್ಮೊಂದು ಖುಷಿ, ಅವು ಚೆನ್ನಾಗಿರ್ಬೇಕು, ನಮ್ಮಿಂದ ಕೊಂಡ್ಕೊಂಡೋದವ್ರು ಅವರು ಚೆನ್ನಾಗಾಗಬೇಕು, ಮರಿಬೇಕು.
ಈಗ ನೀವು ಬಸವಣ್ಣನ ಮೆರ ಮೆರ ಮೆರೆಸ್ತಾ ಇದ್ದೀರಾ ಇಲ್ಲಿ.
ಹೌದೌದೌದು ಹೌದು.
ಇಷ್ಟೆಲ್ಲ ನಮಗೂ ಕೇಳಿ ಖುಷಿ ಆಯಿತು ಗೌಡ್ರೆ. ಈಗ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಮ್ಮ ಫೋನ್
ಫೋನ್ ನಂಬರ್ ಹೇಳಿ ನಿಮ್ಮದು.
ನಮ್ಮದು ಡಬಲ್ ನೈನು ಹಾಕೊಂಡಿರ double nine zero double one eight double zero five seven.
ಹೇಳಿ ಹೇಳಿ. Okay, ನೀವು ಮೂಲತಃ ಮಾಲೂರು ತಾಲೂಕವರು,
Malur taluk, Yelavalli, Chikkalalli, Tekal hobli, Tekal hobli, Malur taluk.
Tekal hobli. Okay sir, okay sir, thank you. ಈಗ ನಿಮ್ಮ ಮೆರವಣಿಗೆ ಯಾವ ಥರ ನಡೆಯುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನೋಡ್ಬಿಡ್ತೀನಿ. ಹಾಂ, Okay, thank you.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ ಸರ್.
ತಮ್ಮ ಹೆಸರು? ಶಿವಕುಮಾರ್ ಅವರೇ, ನಿಮ್ಮ ತಂದೆಯವರು ಇಷ್ಟೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ಸರ್ ಖುಷಿ ಆಗುತ್ತೆ. ನಾನಿರೋದು ಬೆಂಗಳೂರಲ್ಲಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಆದ್ರೂ ಈ ಸ್ಟೋರಿ ಕಟ್ತೀವಿ, ವ್ಯವಸಾಯ ಮಾಡ್ತೀವಿ.
ಹಾಂ ಹಾಂ
ನಾವು ಯಾವತ್ತೂ ವ್ಯವಸಾಯನ ಮಾಡೋದು.
ಈಗ ಇಷ್ಟೆಲ್ಲ ನೋಡ್ತಾ ಇದ್ದೀರಲ್ವಾ, ಕ್ರೌಡ್ ಎಲ್ಲ ಇಷ್ಟೆಲ್ಲ ಇದೆ, ಏನು ಅನ್ಸುತ್ತೆ ನಿಮ್ಮ ತಂದೆ ಬಗ್ಗೆ?
ಖುಷಿ ಆಗುತ್ತೆ. ನಮ್ಮ ತಂದೆಗೆ, ನಮ್ಮ ತಂದೆ ಬಗ್ಗೆ ನನ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ಅವ್ರ ಹೊಟ್ಟೆಲ್ಲಿ ನಾವು ಹುಟ್ಟಿರೋದಕ್ಕೆ ನಮ್ ಅವ್ರ ಋಣ ತೀರ್ಸಕ್ಕಾಗಲ್ಲ, ತುಂಬಾ ಖುಷಿ ಆಗುತ್ತೆ.
ಈಗ ಈಗ ನೀವು ಅವ್ರ ಮುಂದೆ ನೆಕ್ಸ್ಟ್ ಕಾಲಾಂತರದಲ್ಲಿ ಎಲ್ಲ ನೀವೇ ಮಾಡಿಕೊಂಡು, ಈಗ ಅವ್ರ ತಂದೆಯವ್ರು ನಡ್ಸ್ಕೊಂಡು ಬಂದಿದ್ರಲ್ವಾ,
ಅವ್ರು ಏನ್ ನಡ್ಸ್ಕೊಂಡು ಹೋಗ್ತಾ ಇದಾರೋ ಅದನ್ನ ನಾವು ಮುಂದ್ ಮುಂದುವರ್ಸ್ ನಮ್ಮ ತಂದೆಯವ್ರು ನಡ್ಸ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವಿ ನಾವು.
ಈಗ ನೋಡ್ತಾ ಇದೆ ಒಂದು ಚಿಕ್ಕ ಹುಡುಗ, ನಿಮ್ಮ ಒಂದು ಫ್ಯಾಮಿಲಿ ಹುಡುಗನೇ, ತುಂಬ ಒಂದು ಕ್ರೇಜ್ ಇದೆ ಒಂದು hallikar ಬಗ್ಗೆ.
ಹೌದು ಸರ್, ಹೌದು ಹೌದು ಸರ್.
ನನಗೂ ಕೂಡ ತುಂಬ ಖುಷಿ ಆಯಿತು. ಚೆನ್ನಾಗಿ ಮೆರವಣಿಗೆ ಮಾಡಿ, ಚೆನ್ನಾಗಿ ಬಸಪ್ಪನ ಮೆರೆಸಿ.
ಹಾ, thank you sir.
Okay ಓಕೆ ಸರ್, ಒಳ್ಳೇದಾಗಲಿ.
ಬಸಪ್ಪನ ಸೇವೆ ಮಾಡ್ತೀವಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ತಿಮ್ಮರಾಯಪ್ಪ ಅಂತೇಳಿ.
ತಿಮ್ಮರಾಯಪ್ಪ ಅಂತನಾ?
ಹೌದು, ಚಿಕ್ಕಲ್ವಳ್ಳಿ, ಟೇಕಲ್ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಓಕೆ.
ನಾವು ಪ್ರತಿ ವರ್ಷನೂ ಈ ಸಪ್ಪಲಮ್ಮ ಜಾತ್ರೆಗೆ ಇವತ್ತೆಲ್ಲ ಬರ್ತಾ ಇರೋದು.
ಹಾಂ,
ಇಡೀ ಸುಮಾರು ಐವತ್ತು ಅರವತ್ತು ವರ್ಷದಿಂದ ಸಪ್ಪಲಮ್ಮ ಜಾತ್ರೆಗೆ ಬರ್ತಾ ಇರೋದು ನಾವು.
ಈಗ
ನಮ್ಮ ತಂದೆಯವರ ಕಾಲದಲ್ಲಿ ಮರಬಂಡಿ ಇತ್ತಾಗ, ಈಗ ಟ್ರ್ಯಾಕ್ಟರ್ಗಳು ಐತೆ, ಆಗ ಮರಬಂಡಿ ಇತ್ತು.
ಹಾಂ ಹಾಂ
ಮರಬಂಡಿಯಲ್ಲಿ ಮರಗಳು ಟಾರ್ಪಲ್ ಎಲ್ಲ ಹಾಕೊಂಡು ಹುಲ್ಲು ಎಲ್ಲ ಹಾಕೊಂಡು ಅವಾಗಿಂದನೂ ಜಾತ್ರೆಗೆ ಬರ್ತಾರೆ.
ನಿಮ್ಗೊಂಥರ ಖುಷಿನಾ ಇದು?
ಖುಷಿ ಅಲ್ವಾ? ಏನ್ ಹೇಳೋದು ಮತ್ತೆ, ಖುಷಿ ಅಲ್ವಾ?
ಎಷ್ಟು ಎಷ್ಟು ಖುಷಿ ಆಗುತ್ತೆ?
ಆ ಸಪ್ಪಲಮ್ಮ ತಾಯಿ ಖುಷಿ ಅಲ್ವಾ ಇದು ಜಾತ್ರೆ ಅಂದ್ರೆ? ನಮ್ಮ ಹತ್ರ ಎಷ್ಟು ಕೋಟಿಗಿದ್ರು ಕೂಡ ಅದು ಲೆಕ್ಕಕ್ಕೆ ಬರಲ್ಲ.
ಆ ಖುಷಿನ ಇದು ಮಾಡೋಕ್ಕಾಗಲ್ಲ.
ಖುಷಿ ಎಂದೂ ಸಿಗಲ್ಲ.
ಓಕೆ, ನಿಮ್ಮ ಅಣ್ಣವ್ರ ಬಗ್ಗೆ ಏನು ಅನ್ಸುತ್ತೆ?
ತುಂಬಾ ಅಭಿಮಾನ ಐತೆ, ತುಂಬಾ ಖುಷಿ ಅನಿಸ್ತದೆ.
ನಿಮ್ಮ ಇಡೀ ಫ್ಯಾಮಿಲಿ ಬಗ್ಗೆ ನನಗೂ ಕೂಡ ಒಂಥರ ಖುಷಿ ಆಯಿತು ಸರ್.
ಕಷ್ಟಪಟ್ಟು ಕಷ್ಟಪಟ್ಟು ಮಾಡ್ತಾ ಇದೀವಿ, ಕಷ್ಟಪಟ್ಟು ಮಾಡ್ತಾ ಇದೀವಿ.
ಹಾಂ,
ಅಂದ್ರೆ ನಮ್ಮ ತಂದೆಯವರ ಕಾಲದ ಇನ್ನೂ ಮುಂಚೆ ನಮ್ಮ ತಾತ ತಂದೆಯವರ ಕಾಲದಲ್ಲಿ ಇದು ಮಾಡ್ತಾ ಇರೋದು ನಾವು. ಇವತ್ತು ಹೊಸೇನಲ್ಲ, ಮುಂದೆನೂ ಇದೇ ರೀತಿ ಮಾಡ್ಬೇಕಂತ ನಮ್ಮ ಖುಷಿ, ನಮ್ಮ ಆಸೆನೂ ಐತೆ.
ಓಕೆ okay sir, okay sir, ಒಳ್ಳೇದಾಗಲಿ, ಚೆನ್ನಾಗಿ ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ.
ಇನ್ನೂ ಹೆಚ್ಚಿಗೆ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಬೇಕು.
ಮುಂದಿನ ವರ್ಷ ಕೂಡ ನಾನು ಬರ್ತೀನಿ.
ಮುಂದಿನ ವರ್ಷನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಪ್ರತಿ ವರ್ಷನೂ ಚೆನ್ನಾಗೇ ಮಾಡ್ಬೇಕು.
ಇದೇ ರೀತಿ ಪ್ರತಿ ವರ್ಷ ಮಾಡ್ತಾಯಿರಿ. ಹಳ್ಳಿಕರ್ನ ಒಂದು ಉಳ್ಸೋದ್ರ ಜೊತೆಗೆ ಅದ್ರದ ಒಂದು ಮೆರವಣಿಗೆ ಎಲ್ಲ ಮಾಡಿ ಒಳ್ಳೆ ರೀತೀಲಿ ಇದು ಮಾಡಿ sir.
ಹೌದು, ಮಾಡ್ಬೇಕು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು.
Thank you, thank you.
Thank you.
So ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಏನು ಒಂದು hallikar ಉಳಿಸ್ತಕ್ಕಂಥ ಒಂದು ಫ್ಯಾಮಿಲಿ ಏನಿದೆ, ನಮಗೂ ಕೂಡ ಖುಷಿ ಆಗುತ್ತೆ ಇಂಥವ್ರ ಒಂದು ಫ್ಯಾಮಿಲಿ ನೋಡಿ. ಯಾಕಂದರೆ ಕೂಡು ಕುಟುಂಬ. ಸೊ ಈ ಒಂದು ಕೂಡು ಕುಟುಂಬದ ಎಲ್ಲ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ಒಂದು ಮೆರವಣಿಗೆಗೆ, ಅಂದರೆ ಸಪ್ಪಲಮ್ಮ ಜಾತ್ರೆಯಲ್ಲಿ ನಡೀತಕ್ಕಂಥ ಒಂದು ಮೆರವಣಿಗೆಗೆ ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು. ನೀವು ನೋಡ್ತಾ ಇರ್ಬೋದು, ಜನಗಳು ಕೂಡ ಅಷ್ಟೇ ಖುಷಿಯಿಂದ ಎಲ್ಲ ಸೆಲ್ಫಿ ಎಲ್ಲ ತಗೋತಾ ಇದ್ದಾರೆ. ಸೊ ನಮಗೂ ಕೂಡ ಖುಷಿ ಆಗುತ್ತೆ. ಎಲ್ರಿಗೂ ಕೂಡ ಇದೇ ಥರ ಒಂದು ಹಳ್ಳಿಕಾರನ್ನ ಒಂದು ಬೆಳೆಸೋದೇ ಆಗ್ಬೋದು, ಅಥವಾ ಒಂದು ಮೆರವಣಿಗೆ ಮಾಡಿ ಮುಂದಿನ ಒಂದು ಪೀಳಿಗೆಗೆ ಅದನ್ನು ಪರಿಚಯ ಮಾಡಿಕೊಡೋದು ಎಲ್ರಿಗೂ ಕೂಡ ಒಂದು ಖುಷಿ ಕೊಡುವಂಥ ವಿಚಾರ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅತ್ಯಂತ ಉತ್ಸಾಹದ ಉತ್ಸಾಹದಿಂದ ಎಲ್ಲರೂ ಕೂಡ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಾವು ಕೂಡ ಈಗ ಹೋಗೋಣ ಮೆರವಣಿಗೆಯಲ್ಲಿ. ಸ್ವಲ್ಪ ಮೆರವಣಿಗೆಯ ಒಂದಷ್ಟು ತುಣುಕುಗಳನ್ನ ನಾನು ನಿಮಗೆ ಪ್ರಸಾರ ಮಾಡ್ತೇನೆ.